Welcome to Wishful Aduge Mane. ನೋಡ್ತಾ ಇದ್ರಲ್ಲ, ಇವತ್ತು ಹೆಸರು ಬೇಳೆಯಿಂದ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡ್ಬೋದು. ತುಂಬಾ ಹೆಲ್ದಿಯಾಗಿರುತ್ತೆ, ಬೇಸಿಗೆಗಾಲದಲ್ಲಿ ಕೂಡ ತಂಪಾಗಿರುತ್ತೆ ಮಾಡೋದ್ರಿಂದ, ಮಕ್ಕಳು ಕೂಡ ಮನೇಲಿರೋದ್ರಿಂದ ಖುಷಿಪಟ್ಟು ತಿನ್ನೋ ಅಂಥ ರೆಸಿಪಿ. ಮೊದಲಿಗೆ ನಾವು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರೋಣ. ನೋಡಿ, ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ಇವಾಗ ಅದು ಮುಳುಗುವಷ್ಟು ನೀರನ್ನು ಹಾಕೊಳ್ಳೋಣ. ನೋಡಿ, ಈ ಥರ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಎರಡರಿಂದ ಮೂರು ಅವರು ನೆನೆಸ್ಕೊಬೇಕು. ಇದು ಸ್ವಲ್ಪ ನೆಂದ್ರೇ ತುಂಬ ಚೆನ್ನಾಗಿ ಬರೋದು. ನಾವೀಗ ಇದನ್ನು ಎರಡರಿಂದ ಮೂರು ಅವರ್ ನೆನೆಸ್ಕೊಂಬರೋಣ. ನೋಡಿ, ಇವಾಗ ನಾವು ಎರಡು ಅವರ್ ನೆನೆಸ್ಕೊಂಡ್ವಲ್ಲ, ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ನೋಡಿ, ಈ ಥರ ಚೆನ್ನಾಗಿ ನೆನಿಬೇಕು, ಅವಾಗಲೇ ರೆಸಿಪಿ ಸೂಪರಾಗಿ ಬರೋದು. ಇವಾಗ ಇದನ್ನು ನಾವು ನೋಡಿ ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕೋಣ. ನಾವು ಇದರಲ್ಲಿ ಒಂದು ಇಡೀ ಆಗುವಷ್ಟು ತೆಗೆದು ಪಕ್ಕಕ್ಕೆ ಇಟ್ಕೊಂಡಿರೋಣ, ಅದು ನೆಕ್ಸ್ಟ್ ನಮಗೆ ಯೂಸ್ ಆಗುತ್ತೆ. ನೋಡಿ, ನೀರನ್ನು ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಇಡೀ ಆಗುವಷ್ಟು ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನು ಸಣ್ಣದಾಗಿ ರುಬ್ಕೊಂಬರ್ಬೇಕು. ಸಣ್ಣದಾಗಿ ನಾವು ಇಡ್ಲಿಗೆಲ್ಲ ರುಬ್ತೀವಿ ನೋಡಿ ಪೇಸ್ಟ್ ಥರ, ಆ ಥರ ಇದನ್ನು ನಾವು ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಬಂದಿದ್ದೀನಲ್ಲ, ಇದೇ ಥರ ನಾವು ಪೇಸ್ಟನ್ನು ಮಾಡ್ಕೊಬೇಕು. ಇವಾಗ ಇದನ್ನು ನೋಡಿ ಒಂದು ಬೌಲಾದರೂ ತೊಗೋಬೋದು, ಈ ಥರ ಪರಾತರ ತೊಗೋಬೋದು. ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ, ಆ ಬೇಳೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಈ ಥರ ಸಣ್ಣದಾಗಿ ನಾವು ಗ್ರೈಂಡ್ ಮಾಡ್ಕೊಂಡು ಬಂದಿರೋದು. ನೋಡಿ, ಎಲ್ಲದನ್ನು ಇದೇ ಥರ ಹಾಕೋಬೇಕು. ನೋಡಿ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಬೇಕು ನಾವು. ಇದಕ್ಕೆ ನಿಧಾನಕ್ಕೆ ಬೀಟ್ ಮಾಡ್ತಾ ಹೋಗಬೇಕು. ಏನಿಲ್ಲ ಅಂದರೂ ಒಂದು ಮೂರು ನಿಮಿಷ ಆದರೂ ಬೀಟ್ ಮಾಡ್ಕೊಂಡು ಬರಬೇಕಿದು. ನೀವು ರುಬ್ಬಬೇಕಾದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಬಬೇಕು. ಜಾಸ್ತಿ ನೀರನ್ನು ಹಾಕೊಂಡ್ರೆ ತೆಳುವಾಗ್ಬಿಡುತ್ತೆ, ಅವಾಗ ನಾವು ಮಾಡೋ ರೆಸಿಪಿ ಹಾಳಾಗೋ ಚಾನ್ಸಸ್ ಇರುತ್ತೆ. ನೋಡಿ, ನಾವು ಈ ಥರ ಬೀಟ್ ಮಾಡ್ತಾ ಮಾಡ್ತಾ ನಮಗೆ ಹಿಟ್ಟು ಲೈಟ್ ಆದಂಗೆ ಆಗುತ್ತೆ. ನೋಡಿ, ಈ ಥರ ಇಡ್ಲಿ ಹಿಟ್ಟು ಹೆಂಗೆ ಬರುತ್ತೋ ಆ ಥರ ಆಗುತ್ತೆ. ನೋಡಿ, ಇವಾಗ ಬೀಟ್ ಮಾಡಿ ಆಗಿದೆ. ಇವಾಗ ನೆಕ್ಸ್ಟ್ ಏನು ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ನಾವು ನೆನೆಸಿದ್ರಲ್ಲಿ ಒಂದು ಸ್ವಲ್ಪ ಹೆಸರು ಬೇಳೆನ ತಕ್ಕೊಂಡಿದ್ವಲ್ಲ, ಆ ಬೇಳೆನ ಸ್ವಲ್ಪ ಹಾಕೋಬೇಕು. ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿದ್ದು ಈರುಳ್ಳಿ ಕೂಡ ಸೇರಿಸ್ಕೊಳ್ಳೋಣ. ಪಾಲಕ್ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದ ಶುಂಠಿ, ಹಾಗೆಯೇ ಹಸಿಮೆಣಸಿನ್ಕಾಯಿ, ಹಣ್ಣಾಗಿರೋ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿಮೆಣಸಿನ್ಕಾಯಿ ಇದ್ದರೆ ಅದನ್ನು ಹಾಕೋಬೋದು. ಮಕ್ಕಳು ತಿಂತಾರೆ, ಮೆಣಸಿನ್ಕಾಯಿ ಸಿಗುತ್ತೆ ಖಾರ ಅನ್ನೋರು ಖಾರದ ಪುಡಿ ಕೂಡ ಸೇರಿಸ್ಕೊಬೋದು. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ಒಂದು ಮಸಾಲಾನ ರೆಡಿ ಮಾಡ್ಕೊಬೇಕು. ಸೂಪರಾಗಿರೋ ಮಸಾಲ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಪ್ಯಾನ್ನ ತಗೊಂಡು ಬಿಸಿ ಹಾಕಿ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಬೀಜ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಉಗುರು ಬೆಚ್ಚಗಾಗುವಷ್ಟು ಬಿಸಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಸೋಂಪು ಹುರಿಬೇಕಾದ್ರೆ ಒಂದು ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ ಅಂತೂ ಸೂಪರಾಗಿರುತ್ತೆ. ಆ ಸ್ಮೆಲ್ ಬರೋವರೆಗೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಜೀರಿಗೆ ಸೋಂಪು ಎಲ್ಲ ಘಮ ಘಮ ಅಂತಿದೆ, ಚಟಪಟ ಅಂತ ಕೂಡ ಅಂತಿದೆ ನೋಡಿ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಂದು ಕುಟ್ಟೋ ಕಲ್ ತಗೊಂಡಿದ್ದೀವಲ್ಲ, ನಾವು ಹುರಿದಿರೋ ಅಂಥ ಸೋಂಪು ಮತ್ತು ಜೀರಿಗೆ ಮೆಣಸು ಎಲ್ಲದನ್ನು ಹಾಕ್ಕೊಂಡು ಸಣ್ಣದಾಗಿ ಕುಟ್ಕೊಂಡು ಬರೋಣ. ನೋಡಿ, ನಾವು ಹುರಿದಿರೋದ್ರಿಂದ ಎಷ್ಟು ಬೇಗ ಪುಡಿ ಆಯಿತು ಅಂತ ನೋಡಿ. ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೊಂಡು ಬಂದಿರೋದು. ಇವಾಗ ಇದನ್ನು ನೋಡಿ ಇದಕ್ಕೆ ಹಾಕೋಣ. ನಾವು ಕುಟ್ಕೊಂಡ್ಬಂದ್ವಲ್ಲ ಮಸಾಲ, ಆ ಮಸಾಲನ ಪೂರ್ತಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಡಲೆ ಹಿಟ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ನೋಡಿ, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ನಾವಿಲ್ಲಿ ನೀರನ್ನು ಹಾಕೋದು ಬೇಕಾಗಿಲ್ಲ, ಯಾಕಂದರೆ ನಾವು ಹೆಸರು ಬೇಳೆ ರುಬ್ಬಿದ್ವಲ್ಲ ಆವಾಗಲೇ ಅದು ಸ್ವಲ್ಪ ತೆಳು ಇರುತ್ತೆ, ಹಾಗಾಗಿ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ನಿಮಗೇನಾದ್ರು ತೆಳು ಆಯಿತು ಅಂತ ಅನ್ಸಿದ್ರೆ ಇನ್ನು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋಬೋದು. ಸೋಡಾ ಇಲ್ಲ, ಏನೂ ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೊಬೋದು ಈ ರೆಸಿಪಿನ. ಇವಾಗ ಮಕ್ಕಳು ಸಂಜೆ ಟೈಮ್ ಮನೇಲಿರ್ತಾರೆ, ಸಡನ್ನಾಗಿ ಅವ್ರಿಗೆ ಮಾಡಿಕೊಟ್ಟಾಗ ಖುಷಿ ಖುಷಿಯಾಗಿ ತಿಂತಾರೆ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಂಬಿಟ್ಟು ಬರೋಣ. ನೋಡಿ, ನಾನೀಗ ಕಲಿಸ್ಕೊಂಬಂದಿದ್ದೀನಿ. ಉಪ್ಪು ಕೂಡ ಈ ಟೈಮಲ್ಲಿ ರುಚಿ ನೋಡಿ ನೀವು ಉಪ್ಪನ್ನು ಸೇರಿಸ್ಕೊಬೋದು. ನಾವು ಚೆನ್ನಾಗಿ ಬೀಟ್ ಮಾಡೇ ಕಲಿಸ್ಕೊಬೇಕು ಇದನ್ನು. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ ಅಂತ ಲಿಂಕ್ ಕೊಟ್ಟಿರುತ್ತೆ, ಜಾಯಿನ್ ಆಗೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಕೂಡ ಮರಿಬೇಡಿ. ನೋಡಿ, ಇವಾಗ ನೋಡಿ ಈ ಹದಕ್ಕೆ ನಾನು ಇದು ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಹದ ಇರಬೇಕು. ಇವಾಗ ಇದನ್ನು ನೋಡಿ, ನಾನಿಲ್ಲಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಒಂದೊಂದಾಗೆ ಹಾಕ್ಕೊಬೇಕು. ನೋಡಿ, ಇಷ್ಟು ಚೆನ್ನಾಗಿ ಎಣ್ಣೆ ಕಾಯ್ದಿರಬೇಕು. ನಾವು ಎಣ್ಣೆ ಚೆನ್ನಾಗಿ ಕಾದಿಲ್ಲ ಅಂದಾಗ ಹಾಕೊಂಡಾಗ ಎಣ್ಣೆನ ಕುಡಿಯೋ ಚಾನ್ಸ್ ಇರುತ್ತೆ. ಎಣ್ಣೆ ಹೀರ್ಕೊಂಡಾಗ ಮಕ್ಕಳಿಗೆ ಕೂಡ ಹೆಲ್ದಿ ಆಗಿರಲ್ಲ. ನೋಡಿ, ಈ ಥರ ನೀವು ಯಾವ ಶೇಪ್ ಬೇಕು, ರೌಂಡ್ ಶೇಪ್ ಬೇಕಂದರೆ ರೌಂಡ್ ಶೇಪೇ ಬಿಟ್ಕೊಬೋದು. ನೋಡಿ, ನಾವು ಹಾಕಿದ ತಕ್ಷಣ ಕೈ ಆಡಿಸ್ಬಾರ್ದು, ಒಂದು ನಿಮಿಷ ಬಿಟ್ಟು ಆಮೇಲೆ ನಾವು ಇದನ್ನು ತಿರುಗಿಸ್ಕೊಬೇಕು.
ನೋಡಿ, ಒಂದು ನಿಮಿಷ ಆದಮೇಲೆ ಈ ಥರ ತಿರುಗಿಸ್ಕೊಬೇಕು. ಬೇಯೋದು ಕೂಡ ಜಾಸ್ತಿ ಟೈಮ್ ತೊಗೊಳಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಂಡ್ರೆ ಬೇಗನೆ ಬೇಯುತ್ತೆ. ನೋಡಿ, ಮಕ್ಕಳು ಪಾಲಕ್ ತಿನ್ನಲ್ಲ ಅಂದರೆ ಈ ಥರ ಮಾಡಿಕೊಟ್ರೆ ಎಷ್ಟು ಬೇಗ ಖಾಲಿ ಮಾಡ್ತಾರೆ ಅಂದರೆ ತುಂಬಾ ಬೇಗ ಖಾಲಿ ಮಾಡ್ತಾರೆ. ನೋಡಿ, ಇವಾಗ ಎರಡೂ ಸೈಡು ನೀಟಾಗಿ ಬೆಂದಿದೆ. ನೋಡಿ, ಈ ಕಲರ್ ಬಂದಾಗ ನಾವು ತಕ್ಕೊಳ್ಳೋಣ. ನೋಡಿ ನೋಡಿ ಎಷ್ಟು ಕ್ರಿಸ್ಪಿ ಇದೆ ಅಂತ ಕೂಡ ಸೌಂಡಲ್ಲೇ ಗೊತ್ತಾಗ್ತಾ ಇದೆ. ನೋಡಿ, ಇದನ್ನು ತಕ್ಕೊಂಡು ಎಲ್ಲವುದನ್ನು ಅದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಒಂದು ಪ್ಲೇಟ್ ಕೂಡ ರೆಡಿ ಇದೆ. ನಾವು ಮಾಡ್ಕೊಂಡಿರೋ ಹೆಸರು ಬೇಳೆ ಪಕೋಡ ಅಂತನಾರು ಅನ್ಬೋದು, ಬೋಂಡ ಅಂತನಾರು ಅನ್ಬೋದು. ಒಟ್ಟಲ್ಲಿ ಹೆಲ್ದಿಯಾಗಿರೋ ಒಂದು ಬೋಂಡ ಸೂಪರಾಗಿ ಕಾಣಿಸ್ತದೆ ಅಲ್ಲ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಸಂಜೆ ಟೀ ಟೈಮ್ಗಾದರೂ ಆಗಲಿ, ಮನೆಗೆ ಯಾರು ರಿಲೇಟಿವ್ಸ್ ಬಂದಾಗಲಿ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ, ಪಾಲಕ್ ಸೊಪ್ಪು ಕೂಡ ಸೇರುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ರೆಡಿ ಇದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ನೋಡಿ, ತುಂಬಾ ಕ್ರಿಸ್ಪಿಯಾಗಿದೆ. ನಿಮಗೆ ಒಳಗಡೆ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಒಳಗಡೆ ಸಾಫ್ಟು, ಮೇಲ್ಗಡೆ ಕ್ರಿಸ್ಪಿ, ಸೂಪರಾಗಿದೆ. ಹ್ಞೂ ತುಂಬ ಅದ್ಭುತವಾದ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ವಿಶ್ಫುಲ್ ಅಡುಗೆ ಮನೆಗೆ. Thank you.